ಜಾತ್ರೆ ಅಂದರೆ ನಮಗೆ ಈ ಹದಿನೈದು ದಿವಸ ಅಂದರೆ ಅಮ್ಮನವ್ರನ್ನ ಇವತ್ತು ಪಟ್ಟಕ್ಕೆ ಕೂರಿಸ್ತೀವಿ, ಉತ್ಸವ ಮಾಡಿ ಪಟ್ಟಕ್ಕೆ ಕೂರಿಸ್ತಾ ಇದ್ದೀವಿ. ಅದು ನಮ್ಮೂರಿಗೆ ಅದು ಮೊದಲಿಂದ ನಡ್ಕೊಂಡು ಬಂದಿರೋದು, ಹಿರಿಯರು ಮಾಡಿರೋದು. ಎಂಟು ದಿವಸ ಪಟ್ಟದಲ್ಲಿರ್ತದೆ, ಹದಿನೈದು ದಿವಸ ನಾವು ಆದ ಮೇಲೆ ಕಮೆನ್ಸ್ ಮಾಡ್ತೀವಿ. ಅಂದರೆ ಇವತ್ತು ಸಾರಿಡ್ತಾ ಇದ್ದೀವಿ. ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಿಗೂ ಪೂಜೆ ಆಗಿದೆ. ಮತ್ತು ರಾತ್ರಿ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಉತ್ಸವ ನಡೆಯುತ್ತೆ. ಉತ್ಸವ ಆದಮೇಲೆ ನಾವು ದೇವ್ರನ್ನ ಪಟ್ಟಕ್ಕೆ ಕೂರಿಸ್ಬಿಡ್ತೀವಿ. ಕೂರಿಸಾದ ಮೇಲೆ ನಾವು ನಾಳೆಯಿಂದ ಎಲ್ಲ ಕಾರ್ಯಗಳು ಶುರು ಮಾಡ್ತಾ ಇದ್ದೀವಿ. ಅಂದರೆ ಯಾರ ಮನೇಲೂ ಒಗ್ಗರಣೆ ಹಾಕಲ್ಲ, ಒಂದು ನಿಯಮ ಪಾಲನೆ ಮಾಡ್ತೀವಿ ಭಾಳ ಸ್ಟ್ರಿಕ್ಟಾಗಿ. ಮೊದಲನೇದಾಗಿ ಭಾನುವಾರ ಹನ್ನೆರಡನೇ ತಾರೀಕು ಶುರುವಾಗುತ್ತೆ ಎಲ್ಲ ಕಾರ್ಯಕ್ರಮಗಳು ವಿಧಿವತ್ತಾಗಿ. ಅಂದರೆ ಪುಣ್ಯಹದಿಂದ ಸ್ಟಾರ್ಟ್ ಆಗಿ ಪುಣ್ಯ ಆಗುತ್ತೆ, ದೇವ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಆಗುತ್ತೆ. ಆಮೇಲೆ ಅಲ್ಲಿಂದ ಆಂಜನೇಯ, ಅಲ್ಲಿಂದ ನವಗ್ರಹಗಳು, ಅಲ್ಲಿಂದ ಆದಮೇಲೆ ಅಮ್ಮನವರು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮೂರು ಗಂಟೆಗೆ, ಎರಡೂವರೆಯಿಂದ ಮೂರು ಗಂಟೆ ಒಳಗಡೆ ಇದು ಮಾಡ್ತೀವಿ ಪುಣ್ಯ. ಪುಣ್ಯ ಮಾಡಿಬಿಟ್ಟು ಆ ಪುಣ್ಯದ ಜಲನ ಎಲ್ಲರೂ ತೊಗೊಂಡೋಗ್ತಾರೆ, ಮನೆಯಲ್ಲಿ ಇದು ಮಾಡ್ಕೋತಾರೆ. ಅದಾದ ಮೇಲೆ ಒಂದೊಂದಾಗಿ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತವೆ. ಆರು ಗಂಟೆಗೆ ಕೊಂಡ ತೆಗಿತೀವಿ. ಕೊಂಡ ತೆಗೆದು ಆಮೇಲೆ ಎಲ್ಲ ಕುರ್ಚು, ಆಮೇಲೆ ಕುರ್ಚು ಮರ ಎತ್ ಎತ್ತೋದು, ಅದಕ್ಕೆ ತೋರಣ ಕಟ್ಟೋದು, ಬಾಳೆ ಮರ ಹಾಕೋದು, ಕಟ್ಟೋದು, ಅದೆಲ್ಲ ಇದು ವಿವಿತ್ವ ವಿಧಿವತ್ತಾಗಿ ನಡೀತಾ ಇರ್ತದೆ. ಆಮೇಲೆ ಎಂಟು ಗಂಟೆಗೆ ಅದೆಲ್ಲ ಮುಗಿದ ನಂತರ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀವಿ. ಎಲ್ಲ ದೇವಸ್ಥಾನಗಳಿಗೂ ತೋರಣ ಕಟ್ಟಿ, ಬಾಗ ಬಾಳೆ ಮರ ಕಟ್ಟಿ, ಅಲ್ಲಿಂದ ಬಂದು ಎಂಟು ಗಂಟೆಗೆ ಉತ್ಸವಕ್ಕೆ ದೇವರು ದೇವ್ರನ್ನ ಪೂಜೆ ಆದಮೇಲೆ, ಮಹಾಮಂಗಳಾರತಿ ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಾದ್ಮೇಲೆ ಉತ್ಸವ ಆಗುತ್ತೆ. ಇಡೀ ಊರು ಊರೆಲ್ಲ ಒಂದು ರೌಂಡ್ ಬಂದು ಆಮೇಲೆ ತದನಂತರ ಉತ್ಸವ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಮೊದಲು ಸ್ಟಾರ್ಟ್ ಆಗುತ್ತೆ ಉತ್ಸವ. ಅಲ್ಲಿಂದ ಪ ಪ್ರತಿ ಮನೆ ಹತ್ರ ಹೋಗುತ್ತೆ. ಅದೆಲ್ಲ ಎಲ್ಲ ಮನೆ ಹತ್ರ ಹೋಗಿ ಬೀದಿಗಳಲ್ಲಿ, ರಾಜ ಬೀದಿಗಳಲ್ಲಿ ಎಲ್ಲ ಉತ್ಸವ ಆಗುತ್ತೆ. ಉತ್ಸವ ಆದಮೇಲೆ ಮತ್ತು ದೇವ್ರನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ಕೂರ್ತೀವಿ. ಕೂರಿಸ್ಬಿಟ್ಟು ಅಲ್ಲಿಂದ ಆಚೆಗೆ ಅಲ್ಲಿ ಮಹಾಮಂಗಳಾರತಿ ಮುಗಿಸಿ ಅಲ್ಲಿಂದ ದೇವರು ಒಂದು ಕುಂಬಾರ ಮಾಡಿರೋದು ಒಂದು ತಟ್ಟೆ, ಮಣ್ಣಿನ ತಟ್ಟೆ. ಆ ತಟ್ಟೆನ ತಟ್ಟೆ ಒಳಗಡೆ ಒಂದು ಬತ್ತಿ ಇರ್ತದೆ, ದಪ್ಪದ ಒಂದು ಬತ್ತಿಗೆ ತುಪ್ಪ ಮತ್ತು ಈ ಹೊಂಗೆ ಎಣ್ಣೆ ಎಲ್ಲ ಹಾಕಿ ನೆನೆಸಿ ಶ್ರೀಗಂಧದ ಸೌದೆಗಳು ಅದರಲ್ಲಿ ತಳಿಗೆ ಮಾಡೋದಕ್ಕೆ ಇಟ್ಟಿರ್ತೀವಿ. ಅದನ್ನೇ ಒಂದು ನಾಲ್ಕು ಚಕ್ಕೆನ ಇಟ್ಕೊಂಡು ಆ ಬತ್ತಿ ಜೊತೆನಲ್ಲಿ ಸೀದಾ ಅಂಟಿಸಿದೀವಿ, ಕೊಂಡ ಅಂಟಿಸ್ತೀವಿ. ಕೊಂಡ ಹಚ್ಚಿದ ಮೇಲೆ ತಾನಾಗಿ ಎಲ್ಲ ಸೌದೆನ ಸುಮ್ ಎಲ್ಲ ಜೋಡಿಸ್ತೀವಿ. ಸಣ್ಣದ್ರಿಂದ ಹಿಡ್ಕೊಂಡು ಮೊದಲು, ಆಮೇಲೆ ದೊಡ್ಡ ದೊಡ್ಡ ತುಂಡುಗಳನ್ನೆಲ್ಲ ಹಾಕಿ ಅಲ್ಲಿಂದ ಆಚೆಗೆ ಕ್ಲೀನಾಗಿ ಕೊಂಡ ಹಚ್ಚಿಬಿಡ್ತೀವಿ. ಕೊಂಡ ಹಚ್ಚಾದ ಮೇಲೆ ಈ ದೇವರು ಶಿಡೆದಳ್ಳಿ ಹೋಗುತ್ತೆ. ಶಿಡೆದಳ್ಳಿ ಗಟ್ಟಾಗಡಿಗೆ ಅಂತ ದೇವರ ರೂಪದಲ್ಲೇ ಒಂದು ಗಡಿಗೆನಲ್ಲಿ ಅದಕ್ಕೆ ಶಾಸ್ತ್ರೋಕ್ತವಾಗಿ ಏನು ಹಾಕಬೇಕು ಹಾಕಿ ಅದಕ್ಕೆ ಪೂಜೆ ಮಾಡಿ ಹೂವೆಲ್ಲ ಸುತ್ತಿ ಅಲ್ಲಿ ಶಿಡೆದಳ್ಳಿನಲ್ಲಿ ಕೆಲವರು ಮನೆ ಇದೆ. ಮುಂಚೆಯಿಂದ ಮುದ್ದೆ ಹನುಮೇಗೌಡರು ಅಂತ ಇದ್ದರು. ಅವರು ಮಕ್ಕಳೆಲ್ಲ ಈಗ ಇದ್ದಾರೆ. ಅವರು ಒಂದು ನಾಲ್ಕೈದು ಗುಂಪಿದೆ. ಅವರು ವರ್ಷಕ್ಕೊಬ್ಬರೊಬ್ಬರು ಗ ಗಟ್ಟ ಗಡಿಗೆನ ಕರ್ಕೊಂಡೋಗಿ ಅವ್ರ ಮನೆಯಲ್ಲಿ ಆಹ್ವಾನ ಮಾಡ್ಕೋತಾರೆ. ಆಮೇಲೆ ಅಲ್ಲಿ ಪೂಜೆ, ಅದಕ್ಕೆ ಪೂಜೆ ಎಲ್ಲ ಆಗುತ್ತೆ. ಪೂಜೆ ಪೂಜೆ ಎಲ್ಲ ಆದ ಮೇಲೆ ತದನಂತರ ಸೀದಾ ಆಂಜನೇಯನ ದೇವಸ್ಥಾನ ಇದೆ ಶಿಡೆದಳ್ಳಿಲಿ. ಆ ಶಿಡೆದಳ್ಳಿಲಿ ಆಂಜನೇಯನ ದೇವಸ್ಥಾನದ ಮುಂದೆಗಡೆ ಒಂದು ಫೀಲ್ಡು ಅಂದರೆ ಬಯಲು ಇರ್ತದೆ. ಅಲ್ಲಿ ಸಾರಿಸಿ ಲಂಗ ರಂಗೋಲಿ ಹಾಕಿ ಎಲ್ಲ ವಿಧವಾಗಿ ವಿಧಿವತ್ತಾಗಿ ಅಲ್ಲಿ ಮಾಡಿರ್ತಾರೆ. ಆಮೇಲೆ ಅಲ್ಲಿ ಪಕ್ಕದಲ್ಲಿ ಊರು ಶಿಡೆದಳ್ಳಿ ಮತ್ತು ತೋಟದ ಗುಡದಳ್ಳಿ ಅಂತ ಇದೆ. ತೋಟದ ಗುಡದಳ್ಳಿನಲ್ಲಿ ಸುಮಾರು ಜನ ಅಲ್ಲಿಂದ ಆರತಿಗಳು ತಗೊಂಡು ಶಿಡೆದಳ್ಳಿಯವರು ಗುಡದಳ್ಳಿಯವರು ಎಲ್ಲ ಬರ್ತಾರೆ ಅಲ್ಲಿಗೆ. ಬಂದು ಅಷ್ಟೊತ್ತಿಗೆ ಸುಮಾರು ಎರಡೂವರೆ ಗಂಟೆ ಆಗಿರ್ತದೆ. ಎರಡೂವರೆ ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಅದಕ್ಕೆ ಕೆಲಸ ನಡೀತದೆ. ಆರತಿಗಳು ಬೆಳಗು ಬೆಳಗೋದು, ಪೂಜೆ ಎಲ್ಲ ನಡೆಸಿ ನಾಲ್ಕಿಂದ ಒಳಗಡೆ ನಾವು ಊರಿಗೆ ತಿರ್ಗಾ ಮತ್ತೆ ಅದು ದೇವ್ರು ಬಂದ್ಬಿಡ್ಬೇಕು. ಅದಕ್ಕೆ ಬರುತ್ತೆ, ತಿರ್ಗಾ ಮತ್ತೆ ವಾಪಸ್ ಬರುತ್ತೆ. ಅದನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ದೇವ್ರ ಮುಂದೆ ದೇವ್ರ ಪಕ್ಕದಲ್ಲಿ ಇಡ್ತೀವಿ, ಅಮ್ಮನವ್ರ ಪಕ್ಕದಲ್ಲೇನೆ. ಆಮೇಲೆ ರಾತ್ರಿ ಎಲ್ಲ ಕೊಂಡ ಉರಿತಾ ಇರ್ತದೆ. ಕೆಲವರು ಹರಕೆ ಮಾಡ್ಕೊಂಡಿರ್ತಾರೆ, ತುಪ್ಪ, ಎಳ್ಳು, ಬತ್ತಿ ಏನೇನೋ ಹಾಕ್ತಾ ಇರ್ತಾರೆ, ಎಳ್ಳು ಮತ್ತು ಹಳ್ಳು ಎಲ್ಲ ಹಾಕ್ತಾ ಇರ್ತಾರೆ. ಎಲ್ಲ ಹಾಕಿ ಅವರು ಭಕ್ತರು ಎಲ್ಲ ತಗೊಂಬಂದು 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 ಹಾಕ್ತಾ ಇರ್ತಾರೆ. ಕೊಂಡ ಚೆನ್ನಾಗಿ ಉರಿತಾ ಇರ್ತದೆ. ರಾತ್ರಿ ಎಲ್ಲ ನಡೆಯುತ್ತೆ. ಚೆನ್ನಾಗಿ ಹುರಿದು ಹುರಿದು ಸುಮಾರು ಎರಡು ಮೂರು ಲೋಡು, ಮೂರು ಲೋಡು ದೊಡ್ಡ ಲೋಡು ಸಿಕ್ಕಾಪಟ್ಟೆ ಸೌದೆ ಖರ್ಚಾಗುತ್ತೆ. ಅದಲ್ಲಿ ತದನಂತರ ಅದು ಬೆಳಿಗ್ಗೆ ಆಗುತ್ತದೆ. ಬೆಳಿಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ, ಬೆಲ್ದಾರ್ತಿಗಳು ಶುರುವಾಗುತ್ತೆ. ಬೆಲ್ದಾರ್ತಿ ಅಂತಂದರೆ ಫಸ್ಟು ಮೊದಲು ವಿನಾಯಕನಿಗೆ ಬೆಲ್ದಾರ್ತಿ ಆಗುತ್ತೆ. ಬೆಲ್ದಾರ್ತಿ ಆದ ಮೇಲೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬೆಲ್ತಾ ಬೆಲ್ದಾರ್ತಿ ಆಗುತ್ತೆ. ಆದ ತದನಂತರ ಆಂಜನೇಯಿಂದ ಆಗುತ್ತೆ. ಆಂಜನೇಯನ ಆದ ತಕ್ಷಣ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಹನ್ನೆರಡೂವರೆ ಗಂಟೆ ಆಗುತ್ತೆ. ನಾವು ಅಷ್ಟರಲ್ಲಿಗೆ ಅನೌನ್ಸ್ ಮಾಡಿ ಈಗ ಎಲ್ಲ ವಾದ್ಯ ಸಮೇತ ಎಲ್ಲ ಒಂದು ನಾಲ್ಕು ಬ್ಯಾಚ್ ಮಾಡ್ತೀವಿ ವಾದ್ಯಗಳನ್ನ. ತಮಟೆ, ಓಲಗ ಎಲ್ಲ ನಾಲ್ಕೈದು ಬ್ಯಾಚ್ ಮಾಡಿಬಿಟ್ಟು ಆ ಅಮ್ಮನವರು ದೊಡ್ಡ ಆರತಿಗೆ, ಅಮ್ಮನವರು ಆರತಿಗೆ ನಾವು ಅದನ್ನು ಪ ಪ್ರತಿ ಮನೆಗೆ ಹೋಗಿ ಬಾಯಿ ಬೀಗ ಇರ್ತದೆ, ಕೆಲವರು ಹರಕೆ ಹೊತ್ಕೊಂಡಿರ್ತಾರೆ. ಆ ಬಾಯಿ ಬೀಗ ಹಾಕ್ ಆ ತದನಂತರ ಅವರು ಒಂದೊಂದೇ ನಡುಗುಡೆ ನಡುಮುಡುಗೆ ಇರ್ತದೆ. ನಡುಮುಡುಗಿನಲ್ಲಿ ಕರ್ಕೊಂಬಂದು ಲೈನ್ ಬಿಡ್ತಾರೆ. ಎಲ್ಲ ಇನ್ನು ಒಬ್ಬೊಬ್ರಿಗೆ ಒಬ್ಬೊಬ್ರದ್ದೇ ಆರತಿ ಮತ್ತು ಬಾಯಿ ಬೀಗ ಇರೋರು ಕೆಲವರು ಬಾ ಬಾವಿ ಎಲ್ಲೆಲ್ಲಿ ಎಲ್ಲಿ ಯಾರು ಹರಕೆ ಇರ್ತದ ಅವ್ರು ಮಾತ್ರ ಬಾಯಿ ಬೀಗ ಇರ್ತದೆ. ಅದು ಪ್ರತಿಯೊಂದು ಮನೆಗಳನ್ನು ಎಲ್ಲ ಕಲೆಕ್ಟ್ ಮಾಡ್ತೀವಿ. ಎಲ್ಲ ಜ ಆರತಿಗಳನ್ನು ಒಂದೊಂದು ಬ್ಯಾಚ್ ಮಾಡಿ ಅಲ್ಲಲ್ಲಲ್ಲಲ್ಲೇ ನಿಲ್ಲಿಸಿರ್ತೀವಿ. ಆಮೇಲೆ ಮೂರು ಗಂಟೆ ನಾಲ್ಕು ಮೂರು ಗಂಟೆ ನಾವು ಅಷ್ಟೊತ್ತಿಗೆ ಸರಿಯಾಗಿ ಸುತ್ತು ಈ ಹತ್ತ ಕೊಂಡದ ಹತ್ತತ್ರ ನಾವು ತಂದು ಬಿಟ್ಟಿರ್ತೀವಿ ಆರತಿಗಳೆಲ್ಲ. ಅದಾದ ಮೇಲೆ ಹೊತ್ತು ಸುತ್ತಮುತ್ತ ಜನಗಳು, ಹಳ್ಳಿಗಳು, ಇವಾಗ ಚಿಕ್ಕಸಂದ್ರ ಇರ್ಬೋದು, ಚಿಕ್ಕಬಣ್ಣ ಇರ್ಬೋದು, ಚಿಕ್ಕಬಣ್ಣವರ ಇರ್ಬೋದು, ಪ್ರ ಸುತ್ತಮುತ್ತ ಊರುಗಳು, ಮತ್ತು ಈ ಕಡೆ ಇದು ಚೆನ್ನನಾಯಕನಪಾಳ್ಯ ಇರ್ಬೋದು, ತಿಪ್ಪೇನಹಳ್ಳಿ ಇರ್ಬೋದು, ಮಾದಾವರ ಇರ್ಬೋದು, ಅಂಚೆಪಾಳ್ಯ ಇರ್ಬೋದು, ಇಲ್ಲ ನೆಲಮಂಗಲದವರೆಗೂ ಯಾವ್ಯಾವ ಊರುಗಳು ಯಾರ್ಯಾರು ಎಲ್ಲ ಪಾಳ್ಯ ಅಂತ ಇದೆ, ಹೊಟ್ಟೆಪ್ಪನ ಪಾಳ್ಯ, ಅಲ್ಲಿಂದನೂ ಕೆಲವರು ಅವರೆಲ್ಲ ಕೆಲವರು ಮುಂಚೆ ಎಲ್ಲ ಶಾಸ್ತ್ರೋಕ್ತ ನಡ್ಕೊಂಬರೋರು, ಈಗ ನಡೆದು ಬಂದು ಬರುವಂಥ ಪರಿಸ್ಥಿತಿ ಇಲ್ಲ. ಕಾರಣ ಏನು ಅಂದರೆ ಟ್ರಾಫಿಕ್ಕು ಎಲ್ಲ ಅಲ್ಲಿಂದ ಟೆಂಪೋಗಳು ಅಥವಾ ಕಾರುಗಳಲ್ಲೋ ಅಲ್ಲೋ ಇಲ್ಲೋ ಎಲ್ಲ ಅದರೊಳಗೆ ಇಟ್ಕೊಂಡು ಬಂದು ಅಲ್ಲಿಂದ ಬಂದು ಇಲ್ಲಿ ಲೈನಿಗೆ ಸೇರ್ಕೋತಾರೆ.
ಪ್ರತಿಯೊಬ್ಬರು ಲೈನಿಗೆ ಸೇರ್ಸ್ಕೊತಾರೆ. ಈ ಮಲ್ಲಸಂದ್ರ ಮಲ್ಲಸಂದ್ರ ಅಷ್ಟು ಅದು ಅದು ಸ್ಪೆಷಲ್. ಯಾಕಂದರೆ ಅವರು ಭಾಳ ಭಕ್ತಿಯಿಂದ ಪ್ರತಿಯೊಬ್ಬರು, ಅವರು ಯಾರು ಆರತಿ ಮಾಡಿದ್ರೆ ಅಲ್ಲಿ ಎದುರು ಎತ್ತಿ ಬೆ ಬೆಳಗಲ್ಲ, ಪ್ರತಿಯೊಬ್ಬರು ಮಲ್ಸಂದ್ರದವರು ಎಲ್ಲ ಇಲ್ಲಿಗೆ ಬರ್ತಾರೆ. ಅವರು ಭಾಳ ನೀಟಾಗಿ ಭಾಳ ಶಿಸ್ತಿಂದ ವಾದ್ಯ ಸಮೇತ ಈ ಇದ್ರ ಹತ್ರ ಈ ನಮ್ಮ ರೋಡ್ ಇದೆ, ಆ ರೋಡ್ ಹತ್ರ ಬಂದಿರ್ತಾರೆ. ನಾವು ಇಲ್ಲಿಂದ ವಾದ್ಯ ಸಮೇತ ವಾದ್ಯ ನಮ್ಮ ವಾದ್ಯಗಳು ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಬರ್ತೀವಿ. ಅವ್ರು ಕರ್ಕೊಂಬಂದು ನಮ್ಮವ್ರ ಜೊತೆಲೂ ಸೇರ್ಸ್ಕೊತೀವಿ. ಸೇರಿಸ್ಕೊಂಡು ಎಲ್ಲ ಒಟ್ಟಿಗೇನೆ, ಯಾವುದೇ ಅಡಚೆ ಇಲ್ ಅಡಚಣೆ ಇಲ್ಲದೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ, ಯಾವುದೇ ಒಂದು ಚೂರು ಗಲಾಟೆ ಆಗಲಿ ಒಂದು ಇದಿದ್ದು ಇಷ್ಟು ಲಕ್ಷಾಂತರ ಜನ ಸೇರ್ತಾರೆ. ಸೇರಿದ್ರೂ ಒಂದು ಚೂರು ಏನು ಇದುವರೆಗೂ ನಾನು ಬುದ್ಧಿ ಬಂದು ಸುಮಾರು ಸುಮಾರು ವರ್ಷಗಳ ಐವ ಅರವತ್ತು ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಆಯ್ತು ನನಗೆ, ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷ ವಯಸ್ಸು. ನಾನು ಅಲ್ಲಿಂದ ಅವಾಗ್ಲಿಂದನೂ ನಾನು ನೋಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಆ ಡೇಟಿಗೆ ಸರಿಯಾಗಿ ನಡೆಯುತ್ತೆ. ಈಗ ದಸರಾ ಹೆಂಗೆ ನಡೀತಾ ಇದೋ ದಸರಾ ಥರನೇ ಉತ್ಸವ ನಡೆಯುತ್ತೆ. ಅದೇ ರೀತಿ ಭಕ್ತಿಯಿಂದ, ಭಕ್ತಿಗೇನು ಕಮ್ಮಿ ಇಲ್ಲ. ಅಲ್ಲೇ ಅದಕ್ಕೇನು ಬಸ್ ಅಲ್ಲಿ ಏನು ಇದಿದೆ ಅದನ್ನು ಅಲ್ಲಿ ರಾಜರ ದರ್ಬಾರ್ ನಡೆಯುತ್ತೆ, ಇಲ್ಲೇನು ಆ ಥರ ಏನಿಲ್ಲ. ಆದ್ರೂ ಚೊಕ್ಕವಾಗಿ ಒಳ್ಳೆ ಪ್ರೀತಿಯಿಂದ ಭಕ್ತಿಯಿಂದ ನಾವು ಮಾಡ್ತೀವಿ. ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆ ಒಳಗಡೆ ಈ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿ ಚಾಲನೆ ಸಿಕ್ಕಿದೆ ಇವತ್ತು. ಇವತ್ತು ಇಲ್ಲಿಂದ ಸ್ಟಾರ್ಟ್ ಆದ್ರಿಂದ ಹದಿನೈದು ದಿವಸ ಭಾಳ ಶಿಸ್ತಾಗಿ ಹೆಣ್ಣು ಮಕ್ಕಳು, ಅದರಲ್ಲೂ ಹೆಣ್ಮಕ್ಳು ಭಾಳ ನಾಜೂಕತೆಯಿಂದ ಎಲ್ಲ ಹೊಲ್ಸ್ ಹೊಸಲ್ ಪೂಜೆ ಮಾತಾಡೋದು ಮಾಡೋದು. ಈ ಸಾಮ್ರಗಾಣಿ ಸಾಂಬ್ರಿ ಕಡ್ಡಿ ಗಂಜಿ ಸಹ ಕಡ್ಡಿ ಕೂಡ ಹಚ್ಚಲ್ಲ. ಇನ್ನು ಹದಿನೈದು ದಿವಸ ಭಾಳ ನಿಯಮವಾಗಿ ನಡೆಯುತ್ತೆ. ಆಮೇಲೆ ಭಾನುವಾರ ಬೆಳಿಗ್ಗೆನೆ ಎಂಟು ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಆಗಿ ಒಳ್ಳೆ ವಿಜೃಂಭಣೆಯಿಂದ ನಡೀತದೆ. ಇದೆಲ್ಲ ಆದ ಮೇಲೆ ಕೊಂಡದ್ದು ಇದೆಲ್ಲ ಕೊಂಡದಲ್ಲೆಲ್ಲ ಹೋಗ್ತಾರೆ. ಕೊಂಡ ಆದಮೇಲೆ ಆರು ಗಂಟೆ ಆಗುತ್ತೆ. ಆಮೇಲೆ ಪಳೆಕಮ್ಮ, ಮುತ್ತರಾಯ ನಿಮಗೆ ಆರತಿ ಆಗುತ್ತೆ. ಅಲ್ಲಿಂದ ಎಂಟೂವರೆ ಒಂಬತ್ತು ಗಂಟೆ ಆಗ್ಬೋದು. ಒಂಬತ್ತು ಗಂಟೆಗೆ ತಿರ್ಗಾ ದೇವರು ಉತ್ಸವ ಪ್ರತಿ ಬೀದಿನಲ್ಲಿ ಪ್ರತಿ ಮನೆ ಹತ್ರ ಹೋಗುತ್ತೆ. ಅದಾದ ಮೇಲೆ ಸುಮಾರು ಹನ್ನೆರಡು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಬೋದು, ಹನ್ನೆರಡು ಗಂಟೆ ಆಗ್ಬೋದು. ಅಷ್ಟರಲ್ಲಿ ಇದು ಮುಗಿಯುತ್ತೆ. ಆಮೇಲೆ ದೇವರು ತಗೊಂಡೋಗಿ ದೇವಸ್ಥಾನದಲ್ಲಿ ಕೂರಿಸ್ಬಿಡ್ತೀವಿ. ಕೂರಿಸಿ ಆದ ಮೇಲೆ ನಮಗೆ ಮಹಾಮಂಗಳಾರತಿ ಅಂತ ಮಂಗಳವಾರ ಇಟ್ಕೊಂಡಿದ್ದೀವಿ. ಅದು ಹತ್ತು ಗಂಟೆ ಸ್ಟಾರ್ಟ್ ಮಾಡಿ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಅದು ಅವತ್ತಿಂದ ಪದ್ಧತಿ ನಡ್ಕೊಂಬಂದಿದೆ. ಜೋಡಿದಾರರ ಮನೆಗೆ ಹೋಗ್ತೀವಿ. ಅಲ್ಲಿಗೆ ಎಲ್ರಿಗೂ ಬಂದಿರೋರಿಗೆ ಎಲ್ಲರಿಗೂ ಕಷ್ಟಪಟ್ಟಿರೋ ಕೆಲಸ ಮಾಡುವಂಥ ಜನಕ್ಕೆ ವಾಲ್ದವ್ರು ಇರ್ಬೋದು, ತಮಟೇರು ಇರ್ಬೋದು, ಮತ್ತು ಲೈಟ್ನವ್ರು ಇರ್ಬೋದು, ಮತ್ತು ಅಲ್ಲಿ ಯಾರ್ಯಾರು ಈ ಜಾತ್ರೆಗೆ ಕೆಲಸ ಮಾಡಿರ್ತಾರೆ ಪುಣ್ಯಾತ್ಮರು, ಅವರಿಗೆಲ್ಲ ಒಂದು ಅಭಿನಂದನೆ ಸಲ್ಲಿಸಬೇಕು. ಸ ಪ್ರಸಾದ ಕೊಟ್ಬಿಟ್ಟು ದೇವ್ರ ಪ್ರಸಾದ ಅಭಿನಂದನೆ ಸಲ್ಲಿಸಿ ಅಲ್ಲಿಗೆ ಕ್ಲೋಸ್ ಮಾಡ್ತೀವಿ. ಹನ್ನೆರಡು ಗಂಟೆ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಮೇಲೆ ನಾವು ಮತ್ತೆ ಭಾನುವಾರ ಬರುತ್ತೆ, ಮರುಪೂಜೆ ಅಂತ ಬರುತ್ತೆ. ಮರಿಪೂಜೆನಲ್ಲಿ ಅವರು ಜೋಡಿದಾರರು ಅವ್ರದೇ ಮರಿಪೂಜೆ ದಿವಸ ಉತ್ಸವ ಅವ್ರದೇ. ಆವತ್ತಿನ ದಿವಸ ನಾವು ಈ ಲೆಕ್ಕಪತ್ರಗಳು ಏನು ಲೆಕ್ಕ ಆಗಿದೆ, ಎಷ್ಟು ದುಡ್ಡು ಬಂದಿದೆ, ಎಷ್ಟು ಖರ್ಚಾಗಿದೆ, ಆಮೇಲೆ ಏನು ಇದೆಲ್ಲ ಕರೆಕ್ಟಾಗಿ ನಾವು ನಮ್ಮ ಕಮಿಟಿಯಿಂದ ಎಲ್ಲ ಕೂತು ಅದನ್ನೆಲ್ಲ ಲೆಕ್ಕ ಕೊಡ್ತೀವಿ. ಲೆಕ್ಕ ಕೊಟ್ಟಾದ ಮೇಲೆ ಅದನ್ನು ಏನಾದರೂ ಉಳಿದಿದ್ದರೆ ತಗೊಂಡೋಗಿ ಬ್ಯಾಂಕಲ್ಲಿ ಕೊಡ್ತಿ ಹಾಕ್ತೀವಿ. ಈಗಾಗಲೇ ಬ್ಯಾಂಕಲ್ಲಿ ಸುಮಾರು ಜೋ ದುಡ್ಡು ಇದೆ. ನಾವು ಅದನ್ನು ಹಾಗೇನೆ ನಾವು ಬೇರೆ ಇದಕ್ಕೆ ಯಾವುದಕ್ಕೂ ಉಪಯೋಗಿಸಲ್ಲ. ಬೇರೆ ಜಾತ್ರೆ ಬಂದರೆ ಮಾತ್ರ ಅದನ್ನು ತೆಗೆಯೋದು. ಜಾತ್ರೆ ಬಂದು ಜಾತ್ರೆಯಲ್ಲಿ ಈಗ ನಾವು ಯಾರಿಗೂ ಕ್ಯಾಶ್ ಕೊಡಲ್ಲ, ಎಲ್ಲ ಚೆಕ್ ಮುಖ ಮೂಲಕ ಕೊಡ್ತೀವಿ, ಚೆಕ್ ಮೂಲಕ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಆ ಚೆಕ್ ಬಿಟ್ಟು ಕ್ಯಾಶಲ್ಲಿ ಏನು ಉಪಯೋಗ ನಾವು ಮಾಡೋದಿಲ್ಲ, ಕ್ಯಾಶ್ನ ಉಪಯೋಗಿಸ ಮಾಡ್ಕೊಳ್ಳೋದಿಲ್ಲ. ಏನಿದ್ರು ಬರೀ ಚೆಕ್ ಸಮೇತ ಅದನ್ನೇ ನಾವು ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಯಾವುದು ಲೆಕ್ಕ ಪತ್ರಗಳನ್ನ ಕ್ಲೀನಾಗಿ ನಾವು ಆವತ್ತನ್ನ ಜನಗಳ ಮುಂದೆ ಇಡ್ತೀವಿ. ಜನಗಳ ಮುಂದೆ ಇಟ್ಬಿಟ್ಟು ಆಗ ಕ್ಲೋಸ್ ಮಾಡ್ತೀವಿ. ಮರುಪೂಜೆ ಒಳಗೆ ಈ ಜಾತ್ರೆ ವಿಧಾನ ವಿಧಿವಿಧಾನಗಳೆಲ್ಲ ಮುಗಿಯುತ್ತೆ. ಅದು ಇದು ಪ್ರತೀತಿ. ಇದು ಸುಮಾರು ನನಗೆ ಗೊತ್ತಿಲ್ಲ, ನಮ್ಮ ತಂದೆ ಹೇಳ್ತಿದ್ರು, ಅವ್ರಿಗೂ ಗೊತ್ತಿಲ್ಲಂತೆ ನಮ್ಮ ತಂದೆಯವ್ರಿಗೂ. ಆವಾಗ ಮುನ್ನೂರ ಹಿಂದಿನಾರು ಹೇಳ್ತಾ ಇದ್ರು, ನಮಗೂ ಗೊತ್ತಿಲ್ಲ ಅಂತಾರೆ. ಅವ್ರನ್ನ ಇನ್ನ ಹಿಂದಿನ ಕೇಳಿದ್ರೆ ಅವ್ರಿಗೂ ನಮಗೆ ಗೊತ್ತಿಲ್ಲ ಅಂತಾರೆ. ಯಾವಾಗಲೂ ಪುರಾತನ ಕಾಲದಿಂದ ಇದು ನಡ್ಕೊಂಡು ಬಂದ್ಬಿಟ್ಟಿದೆ. ಆವಾಗ ಹತ್ತು ರೂಪಾಯಿ ಕೆ ಖರ್ಚು ಮಾಡ್ತಿದ್ವಿ, ಇವತ್ತು ಹತ್ತು ಲಕ್ಷ ಖರ್ಚು ಮಾಡ್ತಿದ್ವಿ. ಹತ್ತು ಲಕ್ಷ ಅಲ್ಲ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ ಖರ್ಚು ಮಾಡ್ತೀವಿ. ಮೂವತ್ತು ಲಕ್ಷ ಆಗದ್ಬೋದು. ಆದರೆ ಮನೆಯಲ್ಲಿ ಖರ್ಚು ಜಾಸ್ತಿ ಇರ್ತದೆ, ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ ಜನ, ಸಿಕ್ಕಾಪಟ್ಟೆ ಜನಗಳಿಗೂ ಊಟ ಹಾಕ್ತಾರೆ, ಎಲ್ಲರೂ ಊರೆಲ್ಲ ಊಟ ಹಾಕ್ತಾರೆ, ಸಿಕ್ಕಾಪಟ್ಟೆ ಊಟ ಹಾಕ್ತಾರೆ. ಅದರಲ್ಲಿ ಏನು ಕೊರತೆನೇ ಇಲ್ಲ, ಎಷ್ಟರ ಜನ ಬರಲಿ ಊಟ ಹಾಕ್ತಾರೆ. ಇದು ನಮ್ಮ ಮಾರಮ್ಮನ ದೇವಿ ಈ ಒಂದು ಶಕ್ತಿ, ಒಂದು ನಮಗೆ ಅದು ನಂಬಿಕೆ, ಅಮ್ಮನವರು ಆ ನಂಬಿಕೆ ಉಳ್ಕೊಂಡಿದೆ ಇದುವರೆಗೂ.
ನಾವು ಇರೋವರೆಗೂ ನಾವು ಹೇಳ್ತೀವಿ, ಯಾವುದೇ ಗದ್ದಲ ಯಾವುದು ಇದರಲ್ಲಿ ರಾಜಕೀಯ ಅದು ಇದು ಮಾಡೋಕ್ಕೋಗೋದಿಲ್ಲ. ಪ್ರತಿಯೊಬ್ಬರಿಗೂ ಒಂದೇ ಮನಸ್ಸಲ್ಲಿ ಕೆಲಸ ಮಾಡ್ತಾರೆ, ಮಾಡಿ ಪ್ರೀತಿಯಿಂದ ಎಲ್ಲರೂ ನಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಏನು ಕೊರತೆ ಇಲ್ಲ. ನಾನು ಇದೇ ಗಲಾಟೆ ಗದ್ದಲಗಳು ಕೆಲವು ಯಾವ ಕೆಲವು ಕೋರ್ಟ್ಗಳು ಕೆಲವು ಏನೇನು ತೊಂದರೆ ಆಗಿ ಏನೇನೋ ನೋಡಿದ್ದೀನಿ ನಾನು. ಆದರೆ ಜಾತ್ರೆ ಮಾತ್ರ ನಿಂತಿಲ್ಲ. ನಿಲ್ಲಿ ನಿಲ್ಲಿಕ್ಕೆ ಆ ಅವಕಾಶನೇ ಕೊಡಲಿಲ್ಲ ಆ ತಾಯಿ. ಆತನ ನಡ್ಕೊಂಡು ಬರ್ತಾ ಇದೆಯಪ್ಪ. ಇದು ಸತ್ಯವಾದ ಕತೆ.